ಮಾರ್ಕ್ ಮಾಡಿ ಮೂರು ನಾಲ್ಕು ವರ್ಷಗಳಾದರೂ ಮರಗಳನ್ನ ಯಾಕೆ ತೆರವು ಮಾಡಿಲ್ಲ ಅಂತ ತೀರ್ಥಹಳ್ಳಿ ಶಾಸಕ Araga jnanendra ಪ್ರಶ್ನೆ ಮಾಡಿದ್ದಾರೆ. ದೇಮ್ಲಾಪುರದಲ್ಲಿ ಮರ ಬಿದ್ದ ಸ್ಥಳಕ್ಕೆ ಭೇಟಿ ನೀಡಿ ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ವ್ಯಕ್ತಿಯೊಬ್ಬ ಬಲಿಯಾಗಿದ್ದು ಇದಕ್ಕೆ ಯಾರು ಹೊಣೆ ಎಂದು ಆರಗ ಪ್ರಶ್ನೆ ಮಾಡಿದ್ರು. ಮೀಟಿಂಗ್ನಲ್ಲಿ ಚರ್ಚೆ ಮಾಡಿ ಮೂರು ನಾಲ್ಕು ವರ್ಷವಾದರೂ ಯಾಕೆ ಕ್ರಮ ಕೈಗೊಂಡಿಲ್ಲ ಎಂದು ಆರಗ ತರಾಟೆಗೆ ತೆಗೆದುಕೊಂಡ್ರು. ನಿನ್ನೆ ಆ ವ್ಯಕ್ತಿಯನ್ನ ಕೊಂದಿದ್ದು ಯಾರು ಎಂದು ಪ್ರಶ್ನೆ ಮಾಡಿದ್ರು.
ಹೋಗಿ ನೀವು ಏನ್ ಮಾಡ್ತೀರಾ? ಫ್ಯಾ ಫ್ಯಾಮಿಲಿ ಏನ್ ಮಾಡ್ತೀರಿ ಹೇಳ್ಬೇಕು. ಡಿಸಾಸ್ಟರ್ ನಾನು ಹೇಳಿ ಹೇಳಿ ಡಿಸ್ಟ್ರಿಕ್ಟ್ ಕೆ ಡಿ ಬಿನಿಂದ ಚರ್ಚೆ ಮಾಡಿದ್ದೀವಿ, ತಾಲೂಕು ಕೆ ಡಿ ಬಿನಲ್ಲಿ ಚರ್ಚೆ ಮಾಡಿದ್ದೀವಿ, ಇದಕ್ಕೆಲ್ಲ ಮಾರ್ಕ್ ಮಾಡಿ ಮೂರ್ನಾಲ್ಕು ವರ್ಷ ಆಗಿದೆ. ಹಾಗಾದ್ರೆ ಫೈಲ್ ಹಂಗಾರೆ ಇಟ್ಕೊಂಡು ಕೂತ್ಕೊಳ್ಳೋದ ಇದು ಯಾವ ಥರದ್ರಿ? ಏನು ಏನು ಹಂಗಾರಪ್ಪ ನೀವು ನೀರಿನ ಟ್ಯಾಂಕ್ ಇದು ಮಾಡ್ಲಿಕ್ಕೆ ಅಬ್ಸ್ಟ್ರಕ್ಷನ್ ಮಾಡ್ತೀರಿ, ಪೈಪ್ಲೈನ್ ಹಾಕಕ್ಕೆ ಅಬ್ಸ್ಟ್ರಕ್ಷನ್ ಮಾಡ್ತೀರಿ, ಎಲ್ಲದೂ ಕಾಯ್ದೆ. ಹಂಗ ನಿನ್ನೆ ಕೊಂದಿದ್ದು ಯಾವ ಕಾಯ್ದೆ ಪ್ರಕಾರ ಹೇಳಿ? ನಾನು ಹೇಳಿದ್ದೀನಿ, ಪೊಲೀಸ್ ಪೊಲೀಸ್ ಹತ್ರ ಹೇಳಿದ್ದೀನಿ, ನಿಮ್ಮ ಮೇಲೆ ಮರ್ಡರ್ ಕೇಸ್ ರಿಜಿಸ್ಟರ್ ಆಗಬೇಕು. ನಾನಂತೂ ಬಿಡೋದಿಲ್ಲ, ಈಗ ಹೋಗಿ ಕೂತ್ಕೊಳ್ತಾ ಇದ್ದೀನಿ, ಎಲೆಕ್ಷನ್ ಎಲ್ಲ ಇದು ಮಾಡಿ ಕೂತ್ಕೊಂತೀನಿ. ನಿಮ್ಮ ಡಿಪಾರ್ಟ್ಮೆಂಟಿಗೆ ಸ್ವಲ್ಪ ಮರ್ಯಾದೆ ಬರಬೇಕಲ್ಲ. ನಿನ್ನೆ ಇಲ್ಲಿ ನಿಲ್ಲಕ್ಕಾಗ್ತಿರ್ಲಿಲ್ಲ ರೀ, ಎಷ್ಟು ಹೈಟ್ ಇದ್ದಾವೆ. ನಾನು ಹೇಳಿ ಹೇಳಿ ಡಿಸ್ಟ್ರಿಕ್ಟ್ ಕೆ ಡಿ ಬಿನಿಂದ ಚರ್ಚೆ ಮಾಡಿದ್ದೀವಿ, ತಾಲೂಕು ಕೆ ಡಿ ಬಿನಲ್ಲಿ ಚರ್ಚೆ ಮಾಡಿದ್ದೀವಿ, ಇದಕ್ಕೆಲ್ಲ ಮಾರ್ಕ್ ಮಾಡಿ ಮೂರ್ನಾಲ್ಕು ವರ್ಷ ಆಗಿದೆ. ಹಾಗಾದ್ರೆ ಫೈಲ್ ಹಂಗಾರೆ ಇಟ್ಕೊಂಡು ಕೂತ್ಕೊಳ್ಳೋದ ಇದು ಯಾವ ಥರದ್ರಿ? ಏನು ಏನು ಹಂಗಾರಪ್ಪ ನೀವು ನೀರಿನ ಟ್ಯಾಂಕ್ ಇದು ಮಾಡ್ಲಿಕ್ಕೆ ಅಬ್ಸ್ಟ್ರಕ್ಷನ್ ಮಾಡ್ತೀರಿ, ಪೈಪ್ಲೈನ್ ಹಾಕಕ್ಕೆ ಅಬ್ಸ್ಟ್ರಕ್ಷನ್ ಮಾಡ್ತೀರಿ, ಎಲ್ಲದೂ ಕಾಯ್ದೆ. ಹಂಗ ನಿನ್ನೆ ಕೊಂದಿದ್ದು ಯಾವ ಕಾಯ್ದೆ ಪ್ರಕಾರ ಹೇಳಿ? ನಾನು ಹೇಳಿದ್ದೀನಿ, ಪೊಲೀಸ್ ಪೊಲೀಸ್ ಹತ್ರ ಹೇಳಿದ್ದೀನಿ, ನಿಮ್ಮ ಮೇಲೆ ಮರ್ಡರ್ ಕೇಸ್ ರಿಜಿಸ್ಟರ್ ಆಗಬೇಕು. ನಾನಂತೂ ಬಿಡೋದಿಲ್ಲ, ಈಗ ಹೋಗಿ ಕೂತ್ಕೊಳ್ತಾ ಇದ್ದೀನಿ, ಎಲೆಕ್ಷನ್ ಎಲ್ಲ ಇದು ಮಾಡಿ ಕೂತ್ಕೊಂತೀನಿ. ನಿಮ್ಮ ಡಿಪಾರ್ಟ್ಮೆಂಟಿಗೆ ಸ್ವಲ್ಪ ಮರ್ಯಾದೆ ಬರಬೇಕಲ್ಲ. ನಿನ್ನೆ ಇಲ್ಲಿ ನಿಲ್ಲಕ್ಕಾಗ್ತಿರ್ಲಿಲ್ಲ ರೀ, ಎಷ್ಟು ಹೈಟ್ ಇದ್ದಾವೆ. ನಾನು ಹೇಳಿ ಹೇಳಿ ಡಿಸ್ಟ್ರಿಕ್ಟ್ ಕೆ ಡಿ ಬಿನಿಂದ ಚರ್ಚೆ ಮಾಡಿದ್ದೀವಿ, ತಾಲೂಕು ಕೆ ಡಿ ಬಿನಲ್ಲಿ ಚರ್ಚೆ ಮಾಡಿದ್ದೀವಿ, ಇದಕ್ಕೆಲ್ಲ ಮಾರ್ಕ್ ಮಾಡಿ ಮೂರ್ನಾಲ್ಕು ವರ್ಷ ಆಗಿದೆ. ಹಾಗಾದ್ರೆ ಫೈಲ್ ಹಂಗಾರೆ ಇಟ್ಕೊಂಡು ಕೂತ್ಕೊಳ್ಳೋದ ಇದು ಯಾವ ಥರದ್ರಿ? ಏನು ಏನು ಹಂಗಾರಪ್ಪ ನೀವು ನೀರಿನ ಟ್ಯಾಂಕ್ ಇದು ಮಾಡ್ಲಿಕ್ಕೆ ಅಬ್ಸ್ಟ್ರಕ್ಷನ್ ಮಾಡ್ತೀರಿ, ಪೈಪ್ಲೈನ್ ಹಾಕಕ್ಕೆ ಅಬ್ಸ್ಟ್ರಕ್ಷನ್ ಮಾಡ್ತೀರಿ, ಎಲ್ಲದೂ ಕಾಯ್ದೆ. ಹಂಗ ನಿನ್ನೆ ಕೊಂದಿದ್ದು ಯಾವ ಕಾಯ್ದೆ ಪ್ರಕಾರ ಹೇಳಿ?
thirthahalli, ಸಾಗರ, ಸೊರಬ ಸೇರಿದಂತೆ shivamogga ಜಿಲ್ಲೆಯ ಹಲವಾರು ಕಡೆ ಕಳೆದ ದಿನ ಉತ್ತಮ ಮಳೆಯಾಗಿದೆ. ಆದರೆ ಮಳೆಯ ರಭಸಕ್ಕೆ ಮರ ಕೂಡ ಉರುಳಿ ಬಿದ್ದಿದೆ. ಮರ ಉರುಳಿ ಬಿದ್ದು ವ್ಯಕ್ತಿಯೊಬ್ಬ ಸಾವನ್ನಪ್ಪಿರುವಂತಹ ಘಟನೆ ಕೋಣಂದೂರು ಸಮೀಪ ನಡೆದಿದೆ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ thirthahalli ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ Araga jnanendra ಸ್ಥಳಕ್ಕೆ ಭೇಟಿ ನೀಡಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಕೃಷಿಕರಾಗಿರುವಂತಹ ಜಯಂತ್ ಭಟ್ ಅವರು ಕೋಣಂದೂರಿನಿಂದ ಸಂಪಗಾರಕ್ಕೆ ಹೊರಟಿದ್ದಂತಹ ಸಂದರ್ಭದಲ್ಲಿ ಮೂರು ಮರಗಳು ಒಂದರ ಮೇಲೆ ಒಂದು ಉರುಳಿ ಬಿದ್ದು ಅವರು ಸಾವನ್ನಪ್ಪಿದ್ರು. ಆ ಹಿನ್ನೆಲೆಯಲ್ಲಿ ಆ ವಿಚಾರ ತಿಳಿತಾ ಇದ್ದಂತೆ thirthahalli ಶಾಸಕ Araga jnanendra ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಭೇಟಿ ಕೊಟ್ಟು ಅರಣ್ಯ ಇಲಾಖೆಯವರನ್ನ ಮೂರ್ನಾಲ್ಕು ವರ್ಷಗಳ ಹಿಂದೆ ಮರಗಳಿಗೆ ಮಾರ್ಕ್ ಮಾಡಿದ್ರು ಕೂಡ ಯಾಕೆ ಅವುಗಳನ್ನ ತೆರವು ಮಾಡಿಲ್ಲ? ಈಗ ಜಯಂತ್ ಭಟ್ ಅವರು ಸಾವನ್ನಪ್ಪಿದ್ದಾರೆ, ಅವರ ಸಾವಿನ ಹೊಣೆಯನ್ನ ಯಾರು ಹೊತ್ಕೊಳ್ತಾರೆ, ಅವರನ್ನ ಕೊಂದಿದ್ದು ಯಾರು ಅಂತ ಪ್ರಶ್ನೆ ಮಾಡಿದ್ರು.
ಹೇಳಿ ಹೇಳಿ ಡಿಸ್ಟ್ರಿಕ್ಟ್ ಕೆ ಡಿ ಬಿನಿಂದ ಚರ್ಚೆ ಮಾಡಿದ್ದೀವಿ, ತಾಲೂಕು ಕೆ ಡಿ ಬಿನಲ್ಲಿ ಚರ್ಚೆ ಮಾಡಿದ್ದೀವಿ, ಇದಕ್ಕೆಲ್ಲ ಮಾರ್ಕ್ ಮಾಡಿ ಮೂರ್ನಾಲ್ಕು ವರ್ಷ ಆಗಿದೆ. ಹಾಗಾದ್ರೆ ಫೈಲ್ ಹಂಗಾರೆ ಇಟ್ಕೊಂಡು ಕೂತ್ಕೊಳ್ಳೋದ ಇದು ಯಾವ ಥರದ್ರಿ? ಏನು ಏನು ಹಂಗಾರಪ್ಪ ನೀವು ನೀರಿನ ಟ್ಯಾಂಕ್ ಇದು ಮಾಡ್ಲಿಕ್ಕೆ ಅಬ್ಸ್ಟ್ರಕ್ಷನ್ ಮಾಡ್ತೀರಿ, ಪೈಪ್ಲೈನ್ ಹಾಕಕ್ಕೆ ಅಬ್ಸ್ಟ್ರಕ್ಷನ್ ಮಾಡ್ತೀರಿ, ಎಲ್ಲದೂ ಕಾಯ್ದೆ. ಹಂಗ ನಿನ್ನೆ ಕೊಂದಿದ್ದು ಯಾವ ಕಾಯ್ದೆ ಪ್ರಕಾರ ಹೇಳಿ? ನಾನು ಹೇಳಿದ್ದೀನಿ ಪೊಲೀಸ್ ಪೊಲೀಸ್ ಹತ್ರ ಹೇಳಿದ್ದೀನಿ, ನಿಮ್ಮ ಮೇಲೆ ಮರ್ಡರ್ ಕೇಸ್ ರಿಜಿಸ್ಟರ್ ಆಗಬೇಕು ಅಂತ. ನಾನಂತೂ ಬಿಡೋದಿಲ್ಲ, ಈಗ ಹೋಗಿ ಕೂತ್ಕೊಳ್ತಾ ಇದ್ದೀನಿ. ಎಲೆಕ್ಷನ್ ಎಲ್ಲ ಇದು ಮಾಡಿ ಕೂತ್ಕೊಂತೀನಿ. ನಿಮ್ಮ ಡಿಪಾರ್ಟ್ಮೆಂಟಿಗೆ ಸ್ವಲ್ಪ ಮರ್ಯಾದೆ ಬರಬೇಕಲ್ಲ. ನಿನ್ನೆ ಇಲ್ಲಿ ನಿಲ್ಲಕ್ಕಾಗ್ತಿರ್ಲಿಲ್ಲ ರೀ, ಎಷ್ಟು ಹೈಟ್ ಇದ್ದಾವೆ. ನಾನು ಹೇಳಿ ಹೇಳಿ ಡಿಸ್ಟ್ರಿಕ್ಟ್ ಕೆ ಡಿ ಬಿನಿಂದ ಚರ್ಚೆ ಮಾಡಿದ್ದೀವಿ, ತಾಲೂಕು ಕೆ ಡಿ ಬಿನಲ್ಲಿ ಚರ್ಚೆ ಮಾಡಿದ್ದೀವಿ, ಇದಕ್ಕೆಲ್ಲ ಮಾರ್ಕ್ ಮಾಡಿ ಮೂರ್ನಾಲ್ಕು ವರ್ಷ ಆಗಿದೆ. ಹಾಗಾದ್ರೆ ಫೈಲ್ ಹಂಗಾರೆ ಇಟ್ಕೊಂಡು ಕೂತ್ಕೊಳ್ಳೋದ ಇದು ಯಾವ ಥರದ್ರಿ? ಏನು ಏನು ಹಂಗಾರಪ್ಪ ನೀವು ನೀರಿನ ಟ್ಯಾಂಕ್ ಇದು ಮಾಡ್ಲಿಕ್ಕೆ ಅಬ್ಸ್ಟ್ರಕ್ಷನ್ ಮಾಡ್ತೀರಿ, ಪೈಪ್ಲೈನ್ ಹಾಕಕ್ಕೆ ಅಬ್ಸ್ಟ್ರಕ್ಷನ್ ಮಾಡ್ತೀರಿ, ಎಲ್ಲದೂ ಕಾಯ್ದೆ.